ಬ್ರೋ ಮೊಬೈಲು
ಸಂಕಲ್ಪ ಮಾಡ್ಕೊಂಡಿದ್ದೀರಾ ಸರ್?
ಅಪ್ಪ, ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು
ಅಣ್ಣ, ಮೊಬೈಲ್ ಕಾಣಿಸ್ತೇನೋ? ಕೆಳಗೆ ನೀನು
ಒಳ್ಳೆ ಶುಭ ಲಗ್ನದಲ್ಲಿ
ಸ್ವಲ್ಪ ಈ ಕಡೆ
ಕೆಳಗೆ ಇಟ್ಕಣ ಇನ್ನಷ್ಟು ಮೊಬೈಲ್ ಕೆಳಕ್ಕೆ
ಪ್ರಾರಂಭ ಆಗಿದೆ.
ಈ ಕಡೆ ಬಮ್ಮ.
ಯಾಕಣ್ಣ ನೀನು?
ಇಪ್ಪತ್ತೈದು
ಅಲ್ಲ ಬಿಡಣ.
ಈ ದೇಶದಲ್ಲಿ ಬಹಳ ಉತ್ತಮವಾಗಿ ಆಡಳಿತವನ್ನ ಕೊಟ್ಟಿದ್ದೇವೆ. ನಾವು ಕರ್ನಾಟಕ ರಾಜ್ಯವನ್ನ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಇರ್ಬೋದು, ಟೆಕ್ ಸಮಿಟ್ ಇರ್ಬೋದು, ಮತ್ತು ನಾವೇನು ಮಾತು ಕೊಟ್ಟಿದ್ವು,
ಮತ್ತೆ ಏ ಸುಮ್ಮನೆ ಅಣ್ಣ, ತಲೆ ನೀನು ತಲೆ ಬಗ್ಸ್ಬೇಡ ಕಣ.
ಇರಿಗೇಷನ್ ಅಲ್ಲಿ ತೆಗೆದುಕೊಂಡಂತ ನಿರ್ಧಾರಗಳು,
ಅವ್ರ ಅವ್ರ ಮುಂದೆ ನಿಂತ್ಕೊಂತಲ್ಲ ಅಣ್ಣ.
ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಯು ಕೆ ಪಿ ಮತ್ತು ತುಂಗಭದ್ರಾ ಮತ್ತು ಕಾವೇರಿಲಿ ನಮಗೆ ಸಿಕ್ಕಿದಂತ ನ್ಯಾಯ, ಮೇಕೆದಾಟು ವಿಚಾರ, ಇವೆಲ್ಲ ಇತಿಹಾಸ ಪುಟಕ್ಕೆ ಸೇರಂತ ಒಂದು ಪವಿತ್ರವಾದಂತ ನಿರ್ಣಯಗಳು.
ಸೈಡ್ ಬಂದು
ಸೊ ನಾವೇನ್ ಮಾಡಿದೀವಿ ಅನ್ನೋದನ್ನ ನಿಮ್ಗೆಲ್ಲ ಪ್ರತ್ಯೇಕವಾಗಿ ಕರೆದು ನಾನು ಮಾತಾಡ್ತೀವಿ. ಆದರೆ ನಮಗೆ ಆತ್ಮ ಶಕ್ತಿ ತುಂಬಿದೆ, ಸೆಲ್ಫ್ ಕಾನ್ಫಿಡೆನ್ಸ್. ನಮ್ಗೇನು ಜನ ನಮ್ಮ ಮೇಲೆ ಏನು ವಿಶ್ವಾಸ ಇಟ್ಟಿದ್ರು, ಆ ವಿಶ್ವಾಸ ಇಟ್ಟಂತ ಜನರಿಗೆ ನಾವು ಅವರಿಗೆ ಉಳಿಸ್ಕೊಳ್ಳುವಂತ ಕೆಲಸವನ್ನ ನಮ್ಮ ಸರ್ಕಾರ ಮಾಡಿದೆ. ಸೊ ಆ ದೃಷ್ಟಿಯಿಂದ ಇನ್ನು ಮುಂದಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಏನ್ ನಾವು ರೂಪಿಸಬೇಕು ಅಂತ ಇದ್ದೀವಿ, ಖಂಡಿತ ಅದನ್ನೆಲ್ಲ ನಾವು ಜಾರಿ ತರ್ತೀವಿ.
Dcm speaking.
Bengaluru ನಗರಕ್ಕೆ ಬಹುಶಃ ನನ್ನ ಮೂವತ್ತೈದು ವರ್ಷದ ರಾಜಕಾರಣ, ಮೂವತ್ತಾರು ವರ್ಷ ನಾನು ಶಾಸಕರಾಗಿ, ಅಲ್ಲಿಂದ ಇಲ್ಲಿವರೆಗೂ ಲೆಕ್ಕ ಹಾಕೊಂಡ್ರೆ ಬಹುಶಃ ಯಾವಾಗಲೂ ಕೂಡ ಇಂಥ ಐತಿಹಾಸಿಕವಾದಂಥ ಕಾರ್ಯಕ್ರಮಗಳನ್ನ ಮಾಡೋಕ್ಕಾಗಿರಲಿಲ್ಲ.
ಇದಾದ್ಮೇಲೆ ನಾನು should I follow D C these fellows are not A N I and I N S are not The image also
prime minister ಕೂಡ ಇಲ್ಲಿಗೆ ಮೆಟ್ರೋ ಸಂದರ್ಭದಲ್ಲಿ ಬಂದಾಗ ಇದನ್ನ, ಈ ನಗರವನ್ನ ಯಾವ ರೀತಿ ಹಾಡು ಹೊಗಳಿದ್ರು, ನಮ್ಮ ಯೋಜನೆಗಳಿಗೆ ಅವರು ಹಣ ಕೊಡದೆ ಹೋದ್ರು ಕೂಡ ನಾವು ಎಲ್ಲ ರೂಪವನ್ನ, ಅದಕ್ಕೆ ಹೊಸ ರೂಪವನ್ನ, ಭಾರತಕ್ಕೆ ಗೌರವವನ್ನು ಕೊಡೋ ರೀತಿಯಲ್ಲಿ ನಾವು ನಡೆಸ್ಕೊಟ್ಟಿದ್ದೇವೆ. ಸೊ ಆ ದೃಷ್ಟಿಯಿಂದ ಇವತ್ತು ಜನ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಇಪ್ಪತ್ತೈದ ರಾತ್ರಿ ಮೂವತ್ತೊಂದಕ್ಕೆ ಬೆಂಗಳೂರು ನಗರದಲ್ಲಿ ಅನೇಕ ಸಂಚುಗಳು ನಡೆದಿದ್ರು ಕೂಡ ನಮ್ಮ ಹೋಮ್ ಡಿಪಾರ್ಟ್ಮೆಂಟ್ನ ಎಲ್ಲ ನಮ್ಮ ಅಫಿಷಿಯಲ್ಸ್ ಬಹಳ ಜಾಗೃತಿ ಮಾಡಿ ಬಹಳ ಶಾಂತಿಯಿಂದ ಇಪ್ಪತ್ತಾರಕ್ಕೆ ಬೀಳ್ಕೊಡುಗೆಯನ್ನ, ಇಪ್ಪತ್ತೈದು ಬೀಳ್ಕೊಡುಗೆ ಕೊಟ್ಟು ಇಪ್ಪತ್ತಾರಕ್ಕೆ ಸ್ವಾಗತ ಮಾಡಿದ್ದಾರೆ.
ಕೈಯಣ್ಣ
ಸೊ ನಾನು ಕೂಡ ಆ ಮಧ್ಯರಾತ್ರಿಯಲ್ಲಿ ನಾನು ಪ್ರತಿ ಸಂದರ್ಭದಲ್ಲೂ ಕೂಡ ನಾನು ವಾಚ್ ಮಾಡ್ತಾ ಇದ್ದೆ. ಬೆಂಗಳೂರು ನಗರದ ಒಬ್ಬ ಶಾಸಕನಾಗಿ, ಇದನ್ನ ನಮ್ಮ ಮಂತ್ರಿಯಾಗಿ, ಸೊ ಎಲ್ಲ ಆಫೀಸರ್ಸ್ ಬಂದಿದ್ರು, ಅವ್ರಿಗೆಲ್ಲ ಶುಭ ಹಾರೈಸ್ತೇನೆ.
ಬ್ರದರ್, ಕೈ ನಿನ್ಗೆ ಬರುತ್ತೆ
exposure ಮಾಡಿ.
Entire team under the leadership of Parameshwar ಎಲ್ಲರೂ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಈ ಥರ ಬನ್ನಿ.
ಎಲ್ಲೂ ಕೂಡ ಯಾವ ತರದ ಘಟನೆ ನಡೆದಂಗೆ ನೋಡ್ಕೊಂಡಿದ್ದಾರೆ. ನೀವು ಕೂಡ ಮಾಧ್ಯಮದವರು ನಮಗೂ ಸಹಕಾರ ಕೊಟ್ಟಿದ್ದಾರೆ. ನಿಮಗೂ ಕೂಡ ಈ ಸಂದರ್ಭದಲ್ಲಿ ಬಹಳ ಸಂತೋಷದಿಂದ ಪಕ್ಷದ ಪರವಾಗಿ, ಸರ್ಕಾರದ ಪರವಾಗಿ ನಾನು ಆ, ಶುಭವನ್ನು ಹಾರೈಸ್ತೇನೆ. ಇಪ್ಪತ್ತಾರು ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸುವಂತ ಒಂದು ಪ್ರತಿಜ್ಞೆಯನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ.
ಹೊಸ ವರ್ಷ.